ಹೌದು
ಇದು ಇದೆಷ್ಟು ಸರ್ ಇದು ರೇಟ್? ಇದು
ಸರ್, 1.5 ಸರ್ ಇದು.
1.5 ಲಕ್ಷ ಅಂತೆ ಸರ್. ಇದು ಅಂದಾಜು ಇದ್ರ ಎವರೇಜ್ ಹಾಲು ಎಷ್ಟು ಡೈಲಿ ಮುಂಜಾನೆ ಸಾಯಂಕಾಲ ಹಿಡ್ಕೊಂಡು?
ಸರ್, ಮುಂಜಾನೆ ಸಂಜೆ ಸದ್ಯಕ್ಕೆ 25 ಕೊಡ್ತಾ ಸರ್. ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಟ್ರೆ ಫುಡ್ ಆಗಲಿ ಅದ್ರ ಮೇಸ್ ಅಂತ ಮೇಂಟೆನೆನ್ಸ್ ಚಂದ ಇದ್ಬಿಟ್ರ ಪೂರ್ತಿ ಈ ತನಾದ್ರೂ ಹಾಲು ಹಿಂಡ್ತಾವ್ರಿ ಅವು.
ಸೆಮಿನಾರ್ ಮಾಡಿ ಈವರೆಗೂ ಹಾಲು ಹಿಡ್ತಾವ 10 ತಿಂಗಳನ್ನ.
ಈವರೆಗೂ ಹಾಲು ಹಿಂಡ್ತಾವ. ನಾವು 10 ತಿಂಗಳ ತನಕ ಹಿಂಡ್ತಾರೆ. ಮೊದಲು ನಾವು ಒಂದ್ 3 ತಿಂಗಳ ತನಕ ಸೆಮಿನಾರ್. ಇನ್ಸೂರೆನ್ಸ್ ಅನ್ನೋದು ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತಾರೆ ಅವು. ಯಾಕಂದ್ರೆ ಬಹಳ ಸೂಕ್ಷ್ಮ ರೀ ದನಗಳು ಇವು. ಗೌರ್ಮೆಂಟ್ ಇಂದ ಮಾಡ್ಬೇಕಂದ್ರ ಬರೀ ಒಂದ್ 600 ರೂಪಾಯಿ ಐತ್ರಿ ಅದು.
ಗೌರ್ಮೆಂಟ್
ಅವ್ರು ಇನ್ಸೂರೆನ್ಸ್ ಮಾಡಿಸ್ಬೇಕ್ರೆ ಬರೀ ಅಂತ ಹೇಳಿದ್ರೆ ಅವ್ರು ಬಂದ್ ಮಾಡೋತಾರ.
ಇಮಿಡಿಯೇಟ್ಲಿ ನಿಮ್ದೇ ಆಗಿರ್ಲಿ ಯಾರ್ದೇ ಆಗಿರ್ಲಿ ಬಂದ್ ಮಾಡಿ ಕೊಡ್ತಾರೆ ಯಾರ್ದೇ.
ಯಾರ್ದಾರ ಬರ್ತ ಮಾಡ್ತೀವಿ ಅಂತಂದ್ರೆ ಬರ್ತಾರ ಅವರು.
ಅಮೌಂಟ್ ಎಷ್ಟು ಅಂತಾರೆ ಅವರು?
2600 ರೂಪಾಯಿ ತಗೊಂತಾರ ಅದು. ಅದಕ್ಕೂ ಮಾಡ್ಲೇಬೇಕು ಸರ್. ಹೇಳ್ಬೇಕಂದ್ರೆ ನಾವು ಎಲ್ಲ ಸವಲತ್ತು ಐತಿ, ನಾವು ಮಾಡ್ಕೊಳ್ಳಲ್ಲ ಅಷ್ಟೇ. ಅದು ಗೊತ್ತಿಲ್ಲ ಜನಗಳಿಗೆ.
ನಮಗ್ ಗೊತ್ತಿಲ್ಲ ಇಲ್ಲಿ. ಸುಮ್ನೆ ನಾರ್ಮಲ್ ಆಗಿ ಸತ್ತಂದ್ರೆ ಹೋಗೋದು, ಉಣೋದು, ಬರೋದು.
ಕೈಯಿಂದ ಕಟ್ ಮಾಡ ಗೇರ್ ಅದು ಸರ್.
ಹಾ ಹಾ
ಗೇರ್ ಇನ್ನು ಸ್ವಲ್ಪ ಪೂರ ಶಾರ್ಟ್ ಬೇಕಂದ್ರ, ಸಣ್ಣದ್ ಬೇಕಂದ್ರ ಈ ಕಡೆ ಬರ್ಬೇಕ್ರಿ.
ಹಾ
ಅಕಸ್ಮಾತ್ ನಾವು ಲೆಂತ್ ಸ್ವಲ್ಪ ಉದ್ದ ಇರ್ಲಿ ಏನಂದ್ರ.
ಇದು ಕರೆಂಟ್ ಇಲ್ದೇನೆ ಜನರೇಟರ್ ಚಾಲೂ ಆಗುತ್ತೆ. ಸೊ ಇದು ಪೆಟ್ರೋಲ್ ಹಾಕ್ತಾರೆ, ಡೀಸೆಲ್ ಹಾಕ್ತಾರೆ?
ಹೌದ್ರ ಹೌದು, Petrol sir, petrol
petrol. ಇದು ಎಷ್ಟು ಡೀಸೆಲ್ ಎಷ್ಟು ಪೆಟ್ರೋಲ್ ಕೊಡುತ್ತೆ ಸರ್ ಇದು?
ಸರ್. ವಾರಕ್ಕೆ 1 ಲೀಟರ್ ಹಾಕ್ತಿವಿ ನೋಡ್ರಿ ನಾವು. ಯಾಕಂದ್ರೆ ಬುಧವಾರ ತಗೊಂಬಂದ್ 1 ಲೀಟರ್ ಹಾಕ್ತೀವಿ, ತಿರ್ಗಿ ಬುಧವಾರ ತನಕ ವಾಪಸ್ ಏನ್ ಹಾಕಲ್ಲ ಅದಕ್ಕೆ.
ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಸೊ ಇವತ್ತು ನಾವು ಬಂದೊಡಿಲಿ ಸೊ ಮತ್ತೆ ನಾವು ಬಂದಿದ್ದೀವಿ. ಸೊ ಆ ಒಂದು ಇನ್ಸೂರೆನ್ಸ್ ಬಗ್ಗೆ ಆಗಿರ್ಲಿ ಅಥವಾ ಸೊ ಅದಕ್ಕೆ ಇನ್ಸೂರೆನ್ಸ್ ಎಷ್ಟು ವರ್ಷ ಕೊಡ್ತಾರೆ, ಸೊ ಈ ಒಂದು ಆಕಳಿ ಕೂಡ ಏನ್ ಪರ್ಮನೆಂಟ್ ಆಗಿ ಒಂದು ಇನ್ಸೂರೆನ್ಸ್ ಇರುತ್ತೆ ಅಲ್ಲ ಅಂತೆಲ್ಲ ಕೇಳ್ತಾ ಇದ್ರಿ. ಸೊ ಅದು ಡೈರಿ ಪಾಯಿಂಟ್ ಕಡೆಯಿಂದ ಕೊಡ್ತಾರ, ಸೊ ಅಥವಾ ನಾವೇ ರೈತರು ಸ್ವತಃ ನಿಂತ್ಕೊಂಡು ಸೊ ದುಡ್ಡು ಖರ್ಚು ಮಾಡಿ ಇನ್ಸೂರೆನ್ಸ್ ಮಾಡಿಸ್ಬೇಕಾ, ಸೊ ಅದು ಏನು ಗೌರ್ಮೆಂಟ್ ಡಾಕ್ಟರ್ ಹತ್ರ ಮಾಡಿಸ್ಬೇಕಾ ಅಥವಾ ಪ್ರೈವೇಟ್ ಡಾಕ್ಟರ್ ಹತ್ರ ಮಾಡಿಸ್ಬೇಕಾ ಅನ್ನೋದ್ರ ಬಗ್ಗೆ ಎಲ್ಲ ಕೇಳ್ತಾ ಇದ್ರಿ. ಸೊ ಇವತ್ತು ಅಣ್ಣವ್ರ ಮುಂದೆನೆ ನಾವು ಬಂದಿದ್ದೀವಿ. ಸೊ ಅವರು ಕೂಡ ಇನ್ಸೂರೆನ್ಸ್ ಮಾಡಿದ್ದಾರೆ. ಸೊ ಅವ್ರನ್ನ ಕೇಳೋಣ. ಸೊ ಏನ್ ಹೇಳ್ತಾರೆ ಅನ್ನೋದ್ರ ಬಗ್ಗೆ ನೀವು ಕ್ಲಾರಿಟಿ ಆಗಿ ಕನ್ಫರ್ಮ್ ಆಗಿ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಗುರು, ಈಗ ಅದು ಇನ್ಸೂರೆನ್ಸ್ ಹೆಂಗಂತ ಹೇಳ್ತಿರೋದು?
ಸರ್, ಇನ್ಸೂರೆನ್ಸ್ ಅನ್ನೋದು ಯಾಕಂದ್ರೆ ಲಕ್ಷಾಂತರ ರೂಪಾಯಿ ಕೊಟ್ಟು ತಂದಿರ್ತಾರೆ ಅವು. ಯಾಕಂದ್ರೆ ಬಹಳ ಸೂಕ್ಷ್ಮ ರೀ ದನಗಳು ಇವು.
ಇವು
ಗೌರ್ಮೆಂಟ್ ಇಂದ ಮಾಡ್ಬೇಕಂದ್ರ ಬರೀ ಒಂದ್ 600 ರೂಪಾಯಿ ಐತ್ರಿ ಅದು.
ಗೌರ್ಮೆಂಟ್
ಹೌದು, ಗೌರ್ಮೆಂಟ್ ಇಂದ ಮಾಡ್ಬೇಕಂದ್ರ ಬರೀ 600 ರೂಪಾಯಿ ಐತ್ರಿ. ನಾವೇನಾರ ಸ್ವಂತ ಗೌರ್ಮೆಂಟ್ನವರು ನಮ್ಮ ಅರ್ಜೆಂಟ್ಗೆ ಯಾರು ಬಂದ್ ಮಾಡಲ್ಲ.
ಮಾಡಲ್ಲ ಮಾಡಲ್ಲ.
ಯಾಕಂದ್ರೆ ಅವ್ರ ಒಂಥರ ಸ್ಕೀಮ್ ಇದ್ದಾಗ ಮಾತ್ರ ಬಂದ್ ಬರ್ತಾರ ಅವ್ರು. ಇಲ್ಲಿ ನಮ್ಮಲ್ಲಂತೂ ದನಗಳು ಜಾಸ್ತಿ ಇಲ್ಲ, ಹಂಗಾಗಿ ಯಾರು ಬರೋನು ಬರಲ್ಲ ಇಲ್ಲಿ. ಹೆಚ್ಚಾಗಿ ಹೇಳ್ಬೇಕಂದ್ರೆ ನಾವು ಸ್ವಂತಾಗಿ ಮಾಡ್ಸಕ್ ಕುಂತೀವಿ ನಾವು.
ಸ್ವಂತಾಗಿ ಅಂದ್ರೆ ಎಲ್ಲಿ ಮಾಡಿಸ್ತೀರ ನೀವು ಸ್ವಂತ?
ಸರ್, ನಮ್ಮ ಡೈರಿ ಕಡೆಯಿಂದ ಡಾಕ್ಟರ್ ಬರ್ತಾರ ಅವರು.
ಡೈರಿ ಕಡೆಯಿಂದ, ಡೈರಿ ಪಾಯಿಂಟ್ ಕೆರೆ.
ಡೈರಿ ಕಡೆಯಿಂದ ಕಾರ್ತಿಕ್ ಅನ್ನೋರು ಬರ್ತಾರೆ ಅವರು ಗುಲ್ಬರ್ಗದಿಂದ ಇಲ್ಲಿ.
ಹಾ ಹಾ
ಯಾಕಂದ್ರೆ ಹುಣಸೆ ಸರ್ವಿಸ್ ಕೊಡ್ತಾರೆ ಅವರು.
ಹುಣಸಿ ಸರ್ವಿಸ್ ಕೊಡ್ತಾರ, ಅವ್ರು ಬರ್ತಾರ.
ಅವ್ರು ಬರ್ತಾರೆ. ಫೋನ್ ಮಾಡಿದಾಗ ಈಗ ನಾವು ಇದು ಇನ್ಸೂರೆನ್ಸ್ ಮಾಡಿಸ್ಬೇಕ್ರೆ ಬರ್ರಿ ಅಂತ ಹೇಳಿದ್ರೆ ಅವರು ಬಂದ್ ಮಾಡೋತಾರ.
ಇಮಿಡಿಯೇಟ್ಲಿ ನಿಮ್ದೇ ಆಗಿರ್ಲಿ ಯಾರ್ದೇ ಆಗಿರ್ಲಿ ಬಂದ್ ಮಾಡಿ ಕೊಡ್ತಾರೆ ಯಾರ್ದೇ.
ಯಾರ್ದಾರ ಬರ್ತ ಮಾಡ್ತೀವಿ ಅಂತಂದ್ರೆ ಬರ್ತಾರೆ ಅವರು.
ಅಮೌಂಟ್ ಎಷ್ಟು ಅಂತಾರೆ ಅವರು?
2600 ರೂಪಾಯಿ ತಗೊಂತಾರೆ ಅದು ಒಂದು ಆಕಳಿಗೆ.
ಒಂದಕ್ಕೆ ಒಂದು ಆಕಳು 2600.
ಹೌದ್ರ ಹೌದು,
ಸೊ ಗೌರ್ಮೆಂಟ್ ಕಡೆ ಆದ್ರೆ ಫ್ರೀ ಇರುತ್ತೆ, ಒಟ್ಟೆ 600 ರೂಪಾಯಿ ಅಷ್ಟೇ ಫೀಸ್ ಇರುತ್ತೆ, ಅದು ಬಿಟ್ಟರೆ ಏನಿರಲ್ಲ.
600 ರೂಪಾಯಿ ಇರುತ್ತೆ. ಹೌದು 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 ಹೌದು,
ಸೊ 1 ಲಕ್ಷ ಕೊಟ್ಟು ತೊಗೊಂಡಿರ್ತೀರಿ, ಸೊ ನೀವು ಮಾಡ್ಲೇಬೇಕಾಗತ್ತೆ ಅವಾಗ 2,500 ಮಾಡೋಕ್ಕಾಗಲ್ಲ.
ಮಾಡ್ಬೇಕು ಸರ್. ಇಂಪಾರ್ಟೆಂಟ್ ಇದ್ದೇ ಇರ್ತಾರೆ ಸರ್, ಮಾಡ್ಲೇಬೇಕು ಅವು.
ಹೌದು, ಒಂದಕ್ಕೆ ಎರಡೂವರೆ, ಒಂದಕ್ಕೆ ಎರಡೂವರೆ, ಒಂದಕ್ಕೆ ಎರಡೂವರೆ, ಇದಕ್ಕಂತೂ ಒಂದು 10,000 10,000 ಹೋಗೇ ಹೋಗುತ್ತೆ.
ಹೌದ್ರ ಹೌದು,
ಒಟ್ಟಿನಲ್ಲಿ ಅದು ಏನು ಡೆತ್ ಆದ ತಕ್ಷಣ ಅದು ಏನು ಸಂಬಂಧ ಪಡುತ್ತೆ, ಅದು ಎಷ್ಟು ವ್ಯಾಲ್ಯೂಯೇಷನ್ ಕಟ್ಟಿರುತ್ತೆ ಅದು ಅಮೌಂಟ್ ಬಂದೇ ಬರುತ್ತೆ.
ಅದು ಒಂದು 50ರಿಂದ 60 ಸಾವಿರ ಬರುತ್ತೆ ಸರ್. ಅಷ್ಟೊಂದು ಬರಲ್ಲ, ಒಂದು 50ರಿಂದ 60 ಸಾವಿರ ಹೆಚ್ಚು ಕಡಿಮೆ ಬರ್ತಾರೆ, ಒಂದೇ ಸಮ ಬರಲ್ಲ.
ಹಾ ಹಾ ಹೆಚ್ಚು ಕಡಿಮೆ ಬರುತ್ತೆ.
ಯಾಕಂದ್ರೆ ದನಗಳು ಇದ್ರ ಮೇಲೆ ಬಾಡಿ.
ಓಹೋ, ನೋಡಿ ಫ್ರೆಂಡ್ಸ್, ಅವ್ರು ಏನ್ ಹೇಳ್ತಾ ಇದಾರೆ ಅಂತಂದ್ರೆ, ಸೊ ದನದ ಬಾಡಿಯನ್ನ ಅವರೇಜ್ ಮಾಡ್ಕೊಂಡು ಸೊ ಒಂದು ಅವರೇಜ್ ಅಮೌಂಟ್ ಅನ್ನು ಫಿಕ್ಸ್ ಮಾಡ್ತಾರೆ ಅಂತ ಹೇಳ್ತಾ ಇದಾರೆ. ಸೊ ಇಲ್ಲಿ ನಮ್ಮ ಗೌರ್ಮೆಂಟ್ ಯಾವುದೇ ರೀತಿಯಾಗಿ ಸೊ ಒಂದು ಫ್ರೀಯಾಗಿ ಇನ್ಸೂರೆನ್ಸ್ ಕೊಡ್ತಾ ಇಲ್ಲ ಅಂತೆ. ಸೊ ಅದು ಕೊಟ್ಟರು ಕೂಡ per year time to time ಕೊಡ್ತಾರೆ ಅಂತೆ. ಸೊ ಆ ಟೈಮಲ್ಲಿ ಇವರು ಹೋಗಲ್ಲ. ಸೊ ಅವ್ರಿಗೆ ಗೊತ್ತೇ ಇರಲ್ಲ, ಪಾಪ ಅವ್ರಿಗೆ ಮಾಹಿತಿ ಇಲ್ದೇನೆ ಏನ್ ಮಾಡಲಿ. ಸೊ ಹಾಗಾಗಿ ಪ್ರೈವೇಟ್ ಆಗಿ 2,500 ರೂಪಾಯಿ ಕೊಟ್ಟು ಒಂದು ಇನ್ಸೂರೆನ್ಸ್ ಮಾಡಿಸ್ತಾರಂತೆ. ಸೊ ಅಂದ್ರೆ ಒಂದು ಆಕಳಿಗೆ 2,500 ರೂಪಾಯಿ ಒಂದು ಇನ್ಸೂರೆನ್ಸ್ ಆಗುತ್ತಂತೆ. ಸೊ ಇವರು ಬೆಲೆ ಬಾಳೋ ಆಕಳು ಅಂದ್ರೆ 1 ಲಕ್ಷ 1,20,000 ರೂಪಾಯಿ ಆಕಳನ್ನು ಕಟ್ಟಿದ್ದಾರೆ. ಸೊ ಅವರು ನಾಳೆ ಏನೋ ಚುಮ್ಮ ಅವ್ರ ಹಣೆ ಬರ ನಸೀಬ್ ಚೆನ್ನಾಗಿಲ್ದೇನೆ ಸೊ ಒಂದು ಲಾಸ್ ಆದ್ರೂ ಕೂಡ ಅವ್ರಿಗೆ ಸಿಕ್ಕಾಪಟ್ಟೆ ಲಾಸ್ ಆಗುತ್ತೆ ಅನ್ನೋ ಒಂದು ನಂಬಿಕೆ ಮೇಲೆ ಸೊ ಅವರು ಇನ್ಸೂರೆನ್ಸ್ ಅನ್ನು ಕ್ಲಿಯರ್ ಮಾಡಿದ್ದಾರೆ. ಸೊ ನಿಮ್ಮಲ್ಲೂ ಕೂಡ ಆಕಳ ಇದ್ರೆ ನೀವು ಇನ್ಸೂರೆನ್ಸ್ ಮಾಡ್ಕೊಳ್ಳಿ, ಸೊ ಇನ್ನೊಬ್ರಿಗೆ ಕೂಡ ಇನ್ಸೂರೆನ್ಸ್ ಮಾಡ್ಕೊಳಕ್ ಹೇಳಿ. ಸೊ ಹಾಗೇನೇನಪ್ಪ ಅಂತಂದ್ರೆ ನಿಮಗೆ ಗೊತ್ತಿಲ್ಲ ಅಂತಂದ್ರೆ ಹತ್ತಿರದ ಒಂದು ವೆಟರ್ನರಿಗೆ ಹೋಗಿ ಸೊ ಅಲ್ಲಿ ಕೂಡ ಭೇಟಿ ಕೊಟ್ಟು ಸೊ ಇನ್ಸೂರೆನ್ಸ್ ಬಗ್ಗೆ ಮಾಹಿತಿ ತಗೊಂಡು, ನೀವು ಜೆರ್ಸಿ ಆಕಳಿಗೆ ಇನ್ಸೂರೆನ್ಸ್ ಮಾಡ್ಬೇಕಂತೇನಿಲ್ಲ. ಸೊ ನಿಮ್ಮ ಲೋಕಲ್ ಅಲ್ಲಿರೋ ನಾರ್ಮಲ್ ಎಮ್ಮೆಗೂ ಕೂಡ ಇನ್ಸೂರೆನ್ಸ್ ಮಾಡ್ಬೋದು, ನಾರ್ಮಲ್ ಆಕಳಿಗೂ ಕೂಡ ನೀವು ಇನ್ಸೂರೆನ್ಸ್ ಅನ್ನು ಮಾಡ್ಬೋದು.
ಒಂದು ಎತ್ತು ಕೂಡ ಮಾಡ್ಬೋದು ಸರ್, ಏನ್ ತೊಂದರೆ ಇಲ್ಲ ಅದು. ಎತ್ತು
ಎತ್ತು ಕೂಡ ಮಾಡ್ಬೋದು ಅಂತ ಹೇಳ್ತಾ ಇದಾರೆ. ಸರ್ ಅಂದ್ರೆ ಎತ್ತಿನ ಕೂಡ ಬರುತ್ತೆ ಸರ್ ಇದರಲ್ಲಿ.
ಬರುತ್ತೆ ಸರ್, ಮಾಡ್ಲೇಬೇಕು.
ಒಟ್ಟು ಈ ಪ್ರಾಣಿಗಳಂತಂದ್ರೆ ಅವೆಲ್ಲ ಎಲ್ಲರೂ ಬರ್ತವೆ,
ಪ್ರತಿಯೊಂದಕ್ಕೂ ಮಾಡ್ಲೇಬೇಕು ಸರ್. ಹೇಳ್ಬೇಕಂದ್ರೆ ನಾವು ಎಲ್ಲ ಸವಲತ್ತು ಐತಿ, ನಾವು ಮಾಡ್ಕೊಳ್ಳಲ್ಲ ಅಷ್ಟೇ, ಅದು ಗೊತ್ತಿಲ್ಲ ಜನಗಳಿಗೆ,
ನಮಗ್ ಗೊತ್ತಿಲ್ಲ ಇಲ್ಲಿ. ಸುಮ್ನೆ ನಾರ್ಮಲ್ ಆಗಿ ಅದು ಸತ್ತಂದ್ರೆ ಹೋಗೋದು, ಉಣೋದು, ಬರೋದು.
ಹಂಗೆ ಆಗ್ಬಿಟ್ಟೈತ್ರಿ ಅದು.
ಅದು ಬಿಟ್ರೆ ಅದ್ರ ಬೆನಿಫಿಟ್ ಯಾರು ತೊಗೊಳ್ತಾ ಇಲ್ಲ.
ಹೌದು
ಪರವಾಗಿಲ್ಲ. ಇದು ಏನ್ ಸರ್ ಇದು ಮಿಷನ್, ಇದು ಇದ್ರ ವಿಶೇಷತೆ ಏನ್ ಸರ್ ಇದು ಚಾಪ್ ಕಟ್ಟರ್ ಮಿಷನ್?
ಸರ್, ನಮ್ದು ಕರೆಂಟ್ ಸ್ವಲ್ಪ ಶಾರ್ಟೇಜ್ ಐತ್ರಿ ಇಲ್ಲಿ.
ಇದು ಇಲ್ಲಿ ಕರೆಂಟ್ ಬರಲ್ಲ.
ಬರುತ್ತ ಬಂದ್ರು ಯಾವಾಗ ಹೋಗುತ್ತೆ ಯಾವಾಗ ಬರುತ್ತೋ ಒಂದು ಹೇಳಕ್ಕಾಗಲ್ಲ.
ಹಾ ಹಾ
ನಮ್ಗೆ ಎಲ್ಲ ಅಂದ್ರ 10 ದನಗಳಿದಾವ್ರಿ ಇವು.
ಇವು 10 ದಿನಗಳು.
10 ದನಗಳು 10 ಅದಾವ್ರಿ. 10 ಇರೋದ್ರಿಂದ ಏನಂತ ನಾವು ಕೈಯಿಂದ ಕಟ್ ಮಾಡ ಗೇರ್ ಅದು ಸರ್.
ಹಾ ಹಾ
ಗೇರ್ ಇನ್ನು ಸ್ವಲ್ಪ ಪೂರಾ ಶಾರ್ಟ್ ಬೇಕಂದ್ರ ಸಣ್ಣದ್ ಬೇಕಂದ್ರ ಈ ಕಡೆ ಬರ್ಬೇಕ್ರಿ.
ಹಾ
ಅಕಸ್ಮಾತ್ ನಾವು ಲೆಂತ್ ಸ್ವಲ್ಪ ಉದ್ದ ಇರ್ಲಿ ಏನಂದ್ರ
ಈ ಕಡೆ ಲಾಸ್ಟಿಗೆ ಬಿಡ್ಬೇಕಂದ್ರೆ ಲಾಸ್ಟಿಗೆ ಒಟ್ಟು ಹೆಂಗಂತ ಕಟ್ ಮಾಡಿ ಕೊಡ್ತೇನ್ರಿ ಅದು.
ಈ ಕಡೆ ಗೇರ್ಗೆ ಹಾಕ್ಬೇಕ್ರಿ ಅದು. ಹೌದು, ಕಟ್ ಮಾಡಿ ಕೊಡ್ತೀರ ಅದು. ಇದು ಇದೆ ಅಂದ್ರೆ ಸ್ವಲ್ಪ ಜಾಸ್ತಿ ಕೊಡ್ತೀರ ಅದು. 2 ಇಂಚ್ ಹೊಡಿತದ.
ಇದಂದ್ರೆ ಸ್ವಲ್ಪ ಸಣ್ಣಾಗಿ ಮಾಡ್ತೇನ್ರಿ,
ಇದಾದ್ರೆ ಒಂದೊಂದ್ ಇಂಚ್ ಹೊಡಿತೀರ ಅದು. ಕುರಿಗಾಗತ್ತ ಆಡುಗಳಿಗಾಗತ್ತ ಅದು.
ಆಡುಗಳಿಗಾಗುತ್ತೆ.
ನಾವು ದನಗಳಿಗೆ ಬೇಕಾದ್ರೆ ಲಾಸ್ಟ್ ಮಾಡ್ಕೋಬಹುದು. ನಮ್ದು ಯಾವ್ದು ಕಡ್ಡಿ ಉಳಿಸಲ್ರಿ, ಹಂಗಾಗ್ಬಿಟ್ಟು ಸಣ್ಣದ ಇಟ್ಕೊಂಡು ಕಟ್.
ಒಟ್ಟಿನಲ್ಲಿ ಇದು ಕರೆಂಟ್ ಇಲ್ದೇನೆ ಜನರೇಟರ್ ಚಲೋ ಆಗುತ್ತೆ. ಸೊ ಇದು ಪೆಟ್ರೋಲ್ ಹಾಕ್ತಾರೆ, ಡೀಸೆಲ್ ಹಾಕ್ತಾರೆ?
ಹೌದ್ರ ಹೌದು. Petrol sir, petrol
petrol. ಇದು ಎಷ್ಟು ಡೀಸೆಲ್ ಎಷ್ಟು ಪೆಟ್ರೋಲ್ ಕೊಡುತ್ತೆ ಸರ್ ಇದು?
ಸರ್. ವಾರಕ್ಕೆ 1 ಲೀಟರ್ ಹಾಕ್ತೀವಿ ನೋಡ್ರಿ ನಾವು. ಯಾಕಂದ್ರೆ ಬುಧವಾರ ತಗೊಂಬಂದು 1 ಲೀಟರ್ ಹಾಕ್ತೀವಿ, ತಿರ್ಗಿ ಬುಧವಾರ ತನಕ ವಾಪಸ್ ಏನ್ ಹಾಕಲ್ಲ ಅದಕ್ಕೆ.
ವಾಪಸ್ ನೋಡೋದೇ ಇಲ್ಲ.
ಇಲ್ಲ ಸರ್, ಹಾಕಲ್ಲ
ಅಂದ್ರೆ ಇದು ಸರ್ ಎಲ್ಲಿಂದ ತರಿಸಿರೋದು ಇದನ್ನ?
ಸರ್. ನಾವು ಬೆಂಗಳೂರಿಂದ ಆರ್ಡರ್ ಮಾಡ್ಬಿಟ್ಟು ತರಿಸ್ತೀವಿ ಸರ್ ಅದನ್ನ.
ಬೆಂಗಳೂರಿಂದ ಕಿಸಾನ್ ಶಕ್ತಿ ಚಾಂಪಿಯನ್ ಪ್ರೋ ಅಂತೆ. ಸೊ ಇದು ಬೆಂಗಳೂರಿಂದ ತರಿಸಿದ್ರಂತೆ, ಬಹಳ ಚೆನ್ನಾಗಿದೆ. ಇದನ್ನ ನಾವು ತಳ್ಕೊಂಡಾದ್ರೂ ಹೋಗ್ಬೋದು, ತಳ್ಕೊಂಡಾದ್ರೂ ಹೋಗ್ಬೋದು. ಕೆಳಗಡೆ ಗಾಲಿ ಕೊಟ್ಟಿದ್ದಾರೆ, ಕೆಳಗಡೆ ಗಾಲಿ ಕೊಟ್ಟಿದ್ರೆ ಈ ಕಡೆ ಒಂದ್ ಸ್ವಲ್ಪ ದಬಣ ಕೆಳಗಡೆ ಗಾಲಿ ಕೊಟ್ಟಿದ್ರೆ ಸದಾ ದಬ್ಕೊಂಡು ಹೊಡ್ರ ಇದಂಗ್ ಕೊಡೋ ಇದು ಇದನ್ನ. ಸೊ ಚೆನ್ನಾಗಿದೆ.
ಈ ಒಂಥರ ಕನ್ವರ್ ಬೆಲ್ಟ್ ಇದ್ದಂಗೆ ಐತಿ ಸರ್ ಇದು.
ಇದು ಬೆಲ್ಟ್ ನಾವು ಸುಮ್ನೆ ಇಟ್ಟರೆ ಸಾಕು, ರನ್ ಆಗುತ್ತೆ.
ಇದು ರನ್ ಆಗುತ್ತೆ ಇದು. ಮೇವು ಇಲ್ಲ ಅಲ್ಲಿಗಂಟ ನಾವೇನು ಕೈನ ತಗೊಂಡ್ ಹೋಗ್ಬೇಕು ಅನ್ನೋದೇನಿಲ್ಲ.
ಹಾ ಹಾ
ಸುಮ್ಮನೆ ಇಷ್ಟಲಿಂದ ಸುಮ್ಮನೆ ಇಲ್ಲಿಗೆ ಏನಾರು ಒಂದು ಪೌಡರ್ ಆಗಲಿ ಇದು ಹುಲ್ಲಾಗ್ಲಿ ಏನೋ ಇಲ್ಲಿ ಇಟ್ಬಿಟ್ರೆ ಸಾಕು,
ಸುಮ್ನೆ ತಾನೇ ಇದು ಮ್ಯಾಟ್ ಎಳ್ಕೊಂಡು ಹೋಗ್ಬಿಡ್ತೇನೆ ಒಳಗಡೆ.
ರೌಂಡ್ ಆಗುತ್ತೆ ಸ್ವಲ್ಪ ರೌಂಡ್ ಆಗುತ್ತೆ ಸರ್ ಇದು.
ಓ, ಇದು ರೌಂಡ್ ಆಗುತ್ತೇನ್ರಿ?
ಹಾ ಹೌದ್ರಿ ಹೌದು.
ರೌಂಡ್ ಆಗಿ ತಾನೇ ಸೇವ್ ಕೊಟ್ಟರೆ ಇಲ್ಲಿ ಬೀಳುತ್ತೆ.
ಹಾ
ಸೊ ಇಲ್ಲಿ ಕಟ್ ಮಾಡಿದ್ದಾರೆ ಫ್ರೆಂಡ್ಸ್. ಇಲ್ಲಿ ಈ ತರ ಚೆನ್ನಾಗಿ ದನಗಳಿಗೆ ನೋಡಿ ಫ್ರೆಂಡ್ಸ್, ದಪ್ಪ ದಪ್ಪ ಇರೋದನ್ನೆಲ್ಲ ಎಷ್ಟು ನೀಟಾಗಿ ಸಣ್ಣ ಸಣ್ಣ ಮಾಡಾಕ್ ಬಿಟ್ಟೈತೆ ಮಿಷನ್. ಒಂದ್ ಚೂರು ಬಿಡಲ್ಲ. ಇಷ್ಟು ದಪ್ಪ ಮೇವು ಇರ್ಲಿ, ಇಷ್ಟು ದಪ್ಪ ಮೇವು ಇರ್ಲಿ, ಒಂದು ಚೂರು ಮೇವು ಬಿಡಲ್ಲ. ಸಿಕ್ಕಾಪಟ್ಟೆ ಚಾಪ್ ಕೊಟ್ಟರೆ ತುಂಡು ತುಂಡು ಮಾಡಿ ಕೊಟ್ಬಿಡುತ್ತೆ. ಸೊ ಇದು ಒಂದು ಡೀಸೆಲ್ ಅಲ್ಲ sir?
Petrol sir, petrol
ಹಾ, ಪೆಟ್ರೋಲ್. ಸೊ ಇದು ಒಂದು ಮಿಷನ್ ಪೆಟ್ರೋಲ್ ಅಂತ. ಸೊ ಇದಕ್ಕೆ ಎಷ್ಟು ಸರ್ ರೇಟ್?
sir 27,000 sir ಇದು.
27,000.
ಹಾ ಹೈ
27,000 ರೂಪಾಯಿ ಕೊಟ್ಟು ಸೊ ಇವರು ಒಂದು ಮಿಷನ್ ಅನ್ನ ತಂದಿದ್ದಾರೆ. ಸೊ ಇದನ್ನ ಬೆಂಗಳೂರಿಂದ ತಂದಿದ್ದಾರೆ, ಕಿಸಾನ್ ಪ್ರೋ ಅಂತ ಹೇಳ್ಬಿಟ್ಟು. ಸೊ ಇದರ ಹೆಸರು.
ಇಲ್ಲಿ ಇವರ ಊರಲ್ಲಿ ಕರೆಂಟಿನ ಶಾರ್ಟೇಜ್ ಕಡಿಮೆ ಇದೆ. ಸೊ ನಿರಂತರ ಜೊತೆ ಇದ್ರೂ ಕೂಡ ಇವರು ಸ್ವಲ್ಪ ಹೊಲದಲ್ಲಿರೋ ಕಾರಣ ಇಲ್ಲಿ ಕರೆಂಟ್ ಅವರು ಹೆಚ್ಚು ಕೊಡ್ತಾ ಇಲ್ಲ. ಸೊ ನೈಟ್ ಡೇ ಇರಲ್ಲ. ಸೊ ಹೀಗಾಗಿ ಇವರಿಗೆ ಕರೆಂಟ್ ಶಾರ್ಟೇಜ್ ಇರೋ ಕಾರಣ ಇವರು ಈ ಮಿಷನ್ ಇಟ್ಟಿದ್ದಾರೆ. ಸೊ ನಿಮ್ಮಲ್ಲೂ ಕೂಡ ಏನಾದ್ರು ಕರೆಂಟ್ ಶಾರ್ಟೇಜ್ ಇದ್ರೆ ನಿಮ್ಮಲ್ಲೂ ಕೂಡ ಏನಾದ್ರು ಈ ತರ ಮಿಷನ್ಗಳು ಇಡಿ, ಪರವಾಗಿಲ್ಲ. ಪೆಟ್ರೋಲ್ ತರ ಇದೆ ಅಂತೆ. ಸೊ 1 ಲೀಟರ್ ಒಂದು ವಾರ ಬರ್ತಂತೆ, ಪರವಾಗಿಲ್ಲ, ಚೆನ್ನಾಗಿದೆ. ಅವರೇಜ್ ಅಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ಸರ್, ಈಗ ಸ್ವಲ್ಪ ಹಾಕೋಣ ಸರ್ ಹೋಗಿ.
ಬರ್ರಿ ಸರ್, ಬರ್ರಿ ಸರ್. ಸರ್
ವಾ,
ಹೌದು
ಇದೆಷ್ಟು ಸರ್? ಇದು ರೇಟ್ ಇದು
ಸರ್, 1.5 ಸರ್ ಇದು.
1.5 ಲಕ್ಷ ಅಂತೆ. ನೋಡಕ್ ಆಗ್ತಾ ಇಲ್ಲ, ಮೋಸ್ಟ್ಲಿ ನಿಮಗೂ ಕೂಡ ನೋಡಕ್ ಆಗಲ್ಲ. 1.5 ಲಕ್ಷ ಅಂತೆ, ಸ್ವಲ್ಪ ಅಲ್ಲ ಸರ್. ಇದು ಅಂದಾಜು ಇದ್ರ ಎವರೇಜ್ ಹಾಲು ಎಷ್ಟು ಡೈಲಿ ಮುಂಜಾನೆ ಸಾಯಂಕಾಲ ಹಿಡ್ಕೊಂಡು?
ಸರ್ ಮುಂಜಾನೆ ಸಂಜೆ ಇವಾಗ ಸದ್ಯಕ್ಕೆ 25 ಕೊಡ್ತಾ ಸರ್ ಈಗ.
25 ಒಂದ್ ದಿನಕ್ಕೆ?
25 ಹೌದು ದಿನಕ್ಕೆ, ಹೌದು.
ಒಂದ್ ದಿನಕ್ಕೆ 25 ಲೀಟರ್.
ಹೌದು.
ಅಂದ್ರೆ ಈಗ ಹಿಂಡ್ತಾ ಇದೆ, ಚಾಲ್ತಿಯಲ್ಲಿದೆ.
ಹಾಂ ಸರ್, ಐತೆ ಸರ್ ಈಗ ಹಿಂಡುತ್ತೆ ಈಗ.
ಎಷ್ಟು ತಿಂಗಳ ಆಯ್ತು ಹಿಂಡಿದು?
ಈಗ 5 ತಿಂಗಳಾಯ್ತು ಈಗ ಇದೆ. ಈಗ ಆಲ್ರೆಡಿ ಮೊನ್ನೆ ಸೆಮೆನ್ ಹಾಕ್ಸಿದೇವೆ ಈಗ.
ಈಗ ಸೆಮನ್ ಹಾಕ್ಸಿರಿ?
ಸೆಮೆನ್ ಹಾಕ್ಸಿವ್ರ ಹೌದು.
ಈಗ ಇನ್ನೆಷ್ಟು ತಿಂಗಳು ಕೊಡ್ಬೋದು ಅಂದಾಜು ಹಾಲು ಎವರೇಜ್ ಆಗಿ?
ಕೊಡುತ್ತೆ ಸರ್ ಈಗ ಸೆಮೆನ್ ಹಾಕ್ಸಿ ಈಗ ತಿಂಗಳಾಯ್ತು ಈಗ. ಇನ್ನು 6 ತಿಂಗಳ ತನಕ ಹಿಂಡುತ್ತಾರೆ ಈಗ.
ಹಾ, 4 ತಿಂಗಳ ತನಕ.
ಇನ್ನು 6 ತಿಂಗಳು.
ಅಂದ್ರೆ ಇನ್ನೊಂದು ಕೇಳ್ಪಟ್ಟೆ ಸರ್, ಇನ್ನೊಂದು ನಮ್ಮ ಕಾಮೆಂಟ್ಸ್ ಅಲ್ಲಿ ಯೂಟ್ಯೂಬ್ ಅಲ್ಲಿ ಕೆಲವೊಂದಿಷ್ಟು ಯೂಸರ್ಸ್ ಒಂದು ಕಮೆಂಟ್ ಮಾಡಿದ್ರು ನಮ್ಗೆ, ಈ ಜೆರ್ಸಿ ಆಕಳ ಇಲ್ಲ ಒಂದ್ ವರ್ಷ ಕೊಡಂಗಿಲ್ಲ, 8 ತಿಂಗಳು ಕೊಡುತ್ತೆ ಅಂತಂದ್ರು.
ಹಾಂ ಸರ್.
ಸೊ ಅವರು ಕಮೆಂಟ್ಸ್ ಮಾಡಿದ್ರು ಸರ್, ಅದ್ರ ಬಗ್ಗೆ ನಿಮ್ಮ ಆನ್ಸರ್ ಮಾಡ್ಬಿಡಿ ಸರ್.
ಇಲ್ಲ ಸರ್, ಯಾಕಂದ್ರೆ ನಾವು ಮೇಸಂತ ಇದ್ರಲ್ಲಿ ಇರುತ್ತೆ ಸರ್ ಅದನ್ನ. ಯಾಕಂದ್ರೆ ಕರೆಕ್ಟ್ ನಾವು ಮೇಂಟೈನ್ ಮಾಡ್ಕೊಂಡು ಹೋಗ್ಬಿಟ್ರೆ ಫುಡ್ ಆಗಲಿ ಅದ್ರ ಮೇಸಂತ ಮೇಂಟೆನೆನ್ಸ್ ಚಂದ ಇದ್ಬಿಟ್ರ ಪೂರ್ತಿ ಈ ತನಾದ್ರೂ ಕಾಲು ಹಿಂಡ್ತಾವ್ರಿ ಅವು.
ಸೆಮಿನಾರ್ ಮಾಡಿ ಈವರೆಗೂ ಹಾಲು ಇಡ್ತಾವ.
ಈವರೆಗೂ ಹಾಲು ಹಿಂಡ್ತಾವ, ನಾವು ಹಿಂಡ್ ಬರ್ತದ ಅದನ್ನ.
ಓಹೋ.
ಯಾಕಂದ್ರೆ ಒಂದ್ 7 ತಿಂಗಳು ಸ್ಟಾಪ್ ಮಾಡ್ಬೇಕ್ರಿ ಅದು. ಮುಂದಿನ ಸೂಲ್ಗೆ ನಾವು ಹಾಲುಗಳು ಸ್ವಲ್ಪ ಇನ್ಕ್ರೇಜ್ ಮಾಡ್ಕೋಬೇಕಪ್ಪ ಅನ್ನೋದಾದ್ರೆ ನಾವು 7 ತಿಂಗಳು ಸ್ಟಾಪ್ ಮಾಡ್ಬೇಕ್ರಿ ಕಟ್ಟಿದ ಮ್ಯಾಗ ಅದು.
ಕಟ್ಟಿದ ಮೇಲೆ ಕೊಟ್ಟಿದ್ದೀವಿ 7 ತಿಂಗಳಿಗೆ.
ಸೇಮೆನ್ ಹಾಕ್ಸಿ 7 ತಿಂಗಳಿಗೆ ಅದು.
ನೀವು ಇಲ್ಲಿ ಇದು ಆಲ್ರೆಡಿ 2 ತಿಂಗಳಾಗಿರುತ್ತೆ, ಆ ಕಡೆ ಒಂದ್ 7 7 8 9 ತಿಂಗಳನ್ನ.
ಹೌದು, 10 ತಿಂಗಳ ತನಕ ಹಿಂಡ್ತಾರೆ. ಮೊದಲು ನಾವು ಒಂದ್ 3 ತಿಂಗಳ ತನಕ ಸೆಮೆನ್ ಹಾಕ್ಸಲ್ಲ.
ಹಾ ಹಾ ಈಗ 3 ತಿಂಗಳ ತನಕ.
ಕರ ಹಾಕಿದ್ಮೇಲೆ 3 ತಿಂಗಳು ಸೆಮೆನ್ ಹಾಕ್ಸಲ್ಲ. 3 ತಿಂಗಳು ಆದ್ಮೇಲೆ ತಿರ್ಗಾ 7 ತಿಂಗಳು ಹಾಲು ಕೊಡ್ತಾರೆ ಅದು. ಆದ್ರೆ 4 ತಿಂಗಳವರೆಗೆ ಕೊಡ್ತದೆ. 4 ತಿಂಗಳಾದ್ಮೇಲೆ ಸ್ವಲ್ಪ ಡೌನ್ ಮಾಡ್ಕೊಂತ ಹೋಗುತ್ತದ.
4 ತಿಂಗಳು ಡೌನ್ ಮಾಡ್ಕೊಂತ
ಒಂದು 12 ಲೀಟರ್ ಕೊಡುವಂಥದ್ದು 8 ಲೀಟರ್ 9 ಲೀಟರ್ ಈ ತರ ಕೊಡಕ್ ಶುರು ಮಾಡುತ್ತದ.
ಲಾಸ್ಟ್ ಸ್ಟೇಜಿಗೆ ಕಡಿಮೆ ಮಾಡ್ತಾರನ್ರ ಅಲ್ಲ, ಒಂದ್ 7ನೇ ತಿಂಗಳು 8 ತಿಂಗಳ.
ಹೌದು, 7ನೇ ತಿಂಗಳು 8ನೇ ತಿಂಗಳಿಗೆ ಎಷ್ಟಪ್ಪ ಅಂತಂದ್ರೆ ಒಂದು 5-6 ಕೊಡ್ತಿರ್ತಾರ ಅವಾಗ.
ಇವ್ ಇದು ಎಷ್ಟು ಕೊಡ್ಬೋದ್ರಿ ಈಗ 25 ಲೀಟರ್ ಇಂದ ಹಾಲು? ಸೊ ಒಂದು 8 ತಿಂಗಳ ಎಷ್ಟು ಕೊಡ್ಬೋದ್ರಿ ಅಂದಾಜು?
7 ತಿಂಗಳಾದ್ಮೇಲೆ ಲೆಕ್ಕ ಹೇಳ್ತೀನಿ ಸರ್ ನಾನು. 7 ತಿಂಗಳಾದ್ಮೇಲೆ 10 ಲೀಟರ್ ಕರಿತೀನಿ ಸರ್ ದಿವಸಕ್ಕೆ.
10 ದಿನ 10 ಲೀಟರ್.
ಹಾ,
10 ಲೀಟರ್ ಕಡಿಮೆ ಅನ್ರಿ, ಆರಾಮಾಗಿ ಒಂದು ಲೆವರೇಜ್ ಕೊಡ್ತಾ ಇದೆ ಅಂತ ಹಂಗಾಯ್ತು.
5-5 ಲೀಟರ್ ಅಂತಂದ್ರು ಚಂಜಿ ಮೇಡ ಅಂತ 5 ಕೊಟ್ರು, ಚಂಜಿ ಮುಂಜಾನೆ 5 ಕೊಟ್ರು ಚಂಜಿ ಮೇಡ ಅಂದ್ರೆ 4 ಫಿಕ್ಸ್ ಕೊಡುತ್ತೆ ಸರ್ ಅದು. ನಾ ಲಾಸ್ಟ್ ಅಲ್ಲಿ ಸ್ಟಾಪ್ ಮಾಡ್ತೀನಿ ಅಂತಂದ್ರು
4 ಅಂದ್ರೆ ನೀವು ಸ್ಟಾಪ್ ಮಾಡಿದ್ರೆ 4 ಲೀಟರ್ ಕೊಟ್ಟೆ ಕೊಡುತ್ತೆ.
ಕೊಟ್ಟೆ ಕೊಡುತ್ತೆ ಸರ್. ಹೌದು.
ಓಹೋ, ಇಲ್ಲಿ ಇದನ್ನ ಏನ್ ಕಟ್ಬಿಟ್ಟಿದ್ರಲ್ಲ ಸರ್, ಇದನ್ನ ಈ ಕಡೆ ಇದು ಎಂಡಿನ ಸೊ ಬಳಕೊಳ್ಳೋದು, ಇದನ್ನ ಬಳಸ್ತಿರೋದು ಪ್ರಾಕ್ಟಿಕಲ್ ಆಗಿ ನೋಡ್ಕೊಂಡ್ಬಿಡ್ರಿ.
ಇದು ಏನ್ ಕೊಡ್ರಿ ಸರ್ ಇದು.
ಓಹೋ,
ಯಾಕಂದ್ರೆ ಸುಮ್ಮನೆ ಯಾವಾಗಲೂ ಬಗ್ಗೆ ಬಗ್ಗೆ ಮಾಡ್ಕೊಳಕ್ ಆಗಲ್ಲ ಅದು.
ಆಗಲ್ಲ.
ಸೀನ್ ಸರಿ ಸರ್ ಹಂಗೆ. ಹೌದು.
ಹಾ.